COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಜೈ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಮರ್ಶೆಯನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೈ ಸಿನಿಮಾ ಇದೇ ಶುಕ್ರವಾರ 14ನೇ ತಾರೀಕಿನಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ಎರಡು ಭಾಷೆಗಳಲ್ಲಿ ತೆರೆ ಕಂಡಂತ ಸಿನಿಮಾ, ಒಂದು ಕನ್ನಡ ಮತ್ತೊಂದು ತುಳು. ಹೀಗಿರಬೇಕಾದ್ರೆ ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ಈ ಸಿನಿಮಾ ತೆರೆ ಕಂಡಿದೆ. ಮೊದಲ ದಿನ 14ನೇ ತಾರೀಕು ಶುಕ್ರವಾರ ಈ ಸಿನಿಮಾವನ್ನ ವೀಕ್ಷಣೆ ಮಾಡಬೇಕು ಅಂತ ಬುಕ್ ಮೈ ಶೋ ಅನ್ನ ತೆರೆದು ನೋಡಿದ್ರೆ ರಾತ್ರಿಯ ಪ್ರದರ್ಶನ ಹತ್ತಿರದ ಚಿತ್ರಮಂದಿರಗಳಲ್ಲಿ ಎಲ್ಲೂ ಇಲ್ಲ. ಇದ್ದಿದ್ದು ಕೇವಲ ಎರಡೇ ಎರಡು ಚಿತ್ರಮಂದಿರ, ಒಂದು ಯಲಹಂಕದಲ್ಲಿರುವಂತಹ ಪ್ರಕಾಶ್ ಚಿತ್ರಮಂದಿರ, ಮತ್ತೊಂದು ತಣಿಸಂದ್ರದ ಭಾರತೀಯ ಮಾಲ್ನಲ್ಲಿರುವಂತಹ PVR ಚಿತ್ರಮಂದಿರ. ಏನ್ ಮಾಡೋದು, ಹತ್ತಿರ ಇದ್ದಿದ್ದು ಪ್ರಕಾಶ್ ಚಿತ್ರಮಂದಿರ. ಹತ್ತಿರ ಅಂತ ಹೇಳಿದ್ರೆ ಒಂದೆರಡು ಕಿಲೋಮೀಟರ್ ಅಲ್ಲ, ಬರೋಬ್ಬರಿ 12 ಕಿಲೋಮೀಟರ್. ಏನ್ ಮಾಡೋದು, ಹೋದ್ವಿ. 9:45 ಪ್ರದರ್ಶನ. ಬೆಂಗಳೂರು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇದೆ ಯಾವ ರೀತಿಯ ಟ್ರಾಫಿಕ್ ಇರುತ್ತೆ ಅಂತ. ಆದ್ರೂ ಕೂಡ ಹೋದ್ವಿ ಹೋದ್ವಿ ಹೋದ್ವಿ. ಹೆಬ್ಬಾಳ ಕಳೆದು ಕೋಡಿಗೆಹಳ್ಳಿ ಗೇಟ್ ಬರುವಷ್ಟರಲ್ಲಿ 9:45 ಆಯ್ತು. ಇನ್ನು ಕೂಡ 5 ಕಿಲೋಮೀಟರ್ ತೋರಿಸ್ತಾ ಇತ್ತು. ಸಿನಿಮಾ ಆರಂಭವಾಗಿದ್ರೆ ನೋಡೋಕೆ ಸಾಧ್ಯನಾ? ಇಲ್ಲ. ಹೀಗಾಗಿ ಚಿತ್ರಮಂದಿರಕ್ಕೆ ಕಾಲ್ ಮಾಡಿದ್ರೆ ಕಂಟೆಂಟ್ ಇನ್ನೂ ಕೂಡ ಬಂದಿಲ್ಲ, ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಹೋಗ್ಲಿ, ಸಿನಿಮಾ ಪ್ರದರ್ಶನ ಇರುತ್ತಾ ಅಂತ ಕೇಳಿದ್ರೆ 10 ನಿಮಿಷ ಟೈಮ್ ಕೊಡಿ ಹೇಳ್ತೀವಿ ಅಂತ ಹೇಳಿದ್ರು. ಇನ್ನೇನ್ ಮಾಡೋದು, ಮತ್ತೆ ಅಲ್ಲಿಂದ ಭಾರತೀಯ ಮಾಲಿಗೆ ಮ್ಯಾಪ್ ಹಾಕಿದ್ವಿ.
I'm falling fast, sitting here praying that this night's gonna last. You got it all on tap, I'm loving your vibe, always have your back. We like all the same tracks, listen all night in the sheets all black.
ಭಾರತೀಯ ಮಾಲ್ನಲ್ಲಿ ರಾತ್ರಿ 10:10 ಪ್ರದರ್ಶನ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಅಂತ ಹೇಳಿದ ಕೂಡಲೇ ಪ್ರದರ್ಶನ ಆರಂಭವಾಗೋದು 20 ನಿಮಿಷಗಳ ಬಳಿಕ. 20 ನಿಮಿಷ ಬರೀ ಜಾಹೀರಾತೆ. ಹೀಗಾಗಿ ನೇರವಾಗಿ ಭಾರತೀಯ ಮಾಲಿಗೆ ಹೋದ್ವಿ. ಹೋಗ್ಬೇಕಾದ್ರೆ ಅಲ್ಲಿಂದ ಸುಮಾರು ವಾಪಸ್ 10-12 ಕಿಲೋಮೀಟರ್ ಮ್ಯಾಪ್ ಹಾಕಿದ್ವಿ. ಸಂದಿಗುಂದಿಯಲ್ಲೆಲ್ಲ ಎಲ್ಲೆಲ್ಲೋ ತೋರಿಸಿ ಹೆಂಗೋ ಮಾಲಿಗೆ ಹೋದ್ವಿ. ತಣಿಸಂದ್ರ ಮುಖ್ಯ ರಸ್ತೆಯಿಂದ ಸುಮಾರು 1 ಕಿಲೋಮೀಟರ್ ಒಳಗಡೆ ಇರುವಂತಹ ಮಾಲ್, ಆ ಮಾಲ್ನಲ್ಲಿ ಇರುವಂತದ್ದು PVR multiscreen ಚಿತ್ರಮಂದಿರ. ತಣಿಸಂದ್ರ ಮುಖ್ಯ ರಸ್ತೆಯಿಂದ ಒಳಗಡೆ ಹೋಗ್ತಾ ಇದ್ದಂತೆ ಹೊಸ ಲೋಕ, ಸುಸಜ್ಜಿತವಾದಂತಹ ಕಟ್ಟಡ, ಸುಸಜ್ಜಿತವಾದಂತಹ ಇಕ್ಕೆಲದಲ್ಲಿ ಅಂಗಡಿಗಳು, ಫುಟ್ಪಾತು, ಆ ಕಡೆ ಈ ಕಡೆ ಗಿಡ ಮರ, ತುಂಬಾನೇ ಅತ್ಯದ್ಭುತವಾಗಿದೆ. ಹೊಸ ಲೋಕಕ್ಕೆ ನಮ್ಮನ್ನ ಕೊಂಡೊಯ್ಯುತ್ತೆ. ಬೆಂಗಳೂರಿನ ಯಾವುದೋ ಒಂದು ಮೂಲೆಯಲ್ಲಿ ಈ ರೀತಿಯಾದಂತಹ ಹೊಸ ಸಿಟಿ ಇದೆ ಅಂತೇಳಿ ಒಮ್ಮೆ ಅಚ್ಚರಿ ಆಯ್ತು. ಅಲ್ಲಿಗೆ ತಲುಪುವಷ್ಟರಲ್ಲೇ 10:30 ಆಗಿತ್ತು. ಬೇಗ ಬೇಗ ಗಾಡಿಯನ್ನ ಪಾರ್ಕ್ ಮಾಡಿ ಟಿಕೆಟ್ ಅನ್ನ ಪಡ್ಕೊಂಡು ಆಡಿಟೋರಿಯಂನ ಒಳಗಡೆ ಹೋದ್ವಿ. ಅಷ್ಟೊತ್ತಿಗೆ ಸಿನಿಮಾ ಆರಂಭವಾಗಿರ್ಲಿಲ್ಲ, ಬರೀ ಜಾಹೀರಾತೇ ಆಗ್ತಾ ಇತ್ತು. ಸಿನಿಮಾ ನೋಡಿದ್ವಿ, ನಕ್ಕು ನಕ್ಕು ಬಾಯಿ ನೋವಾಯ್ತು. ಈ ಸಿನಿಮಾದ ನಿಜವಾದ ನಾಯಕ ಯಾರು ಅಂತ ಕೇಳಿದ್ರೆ ರೂಪೇಶ್ ಶೆಟ್ರು ಅಲ್ಲ, ನವೀನ್ ಡಿ ಪಡೀಲ್. ಅತ್ಯದ್ಭುತವಾದಂತಹ ಅಭಿನಯ. ಇಷ್ಟರವರೆಗೆ ನವೀನ್ ಡಿ ಪಡೀಲ್ ಅವರನ್ನ ಬರೀ ಕಾಮಿಡಿಗಷ್ಟೇ ಮೀಸಲಾಗಿರಿಸಿದ್ರು. ಆದ್ರೆ ಈ ಸಿನಿಮಾದಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಚಿತ್ರಮಂದಿರದಲ್ಲಿ ನೋಡಿ, ಅತ್ಯದ್ಭುತವಾದಂತಹ ಅಭಿನಯ. ನವೀನಣ್ಣನಿಗೆ ಅದು ಯಾವ ಪಾತ್ರ ಕೊಟ್ಟರು ಲೀಲಾಜಾಲವಾಗಿ ಮಾಡ್ತಾರೆ ಅನ್ನೋದ್ರಲ್ಲಿ ಎಳ್ಳಷ್ಟು ಅನುಮಾನ ಇರಲಿಲ್ಲ. ಆದ್ರೆ ಯಾರು ಕೂಡ ಅವರನ್ನ ಸರಿಯಾಗಿ ಬಳಸಲೇ ಇಲ್ಲ, ಬರೀ ಹಾಸ್ಯಕ್ಕಷ್ಟೇ ಮೀಸಲಾಗಿಟ್ಟಿದ್ರು. ಆದ್ರೆ ರೂಪೇಶ್ ಶೆಟ್ರು ಈ ಬಾರಿ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಕಳೆದ ಬಾರಿ ಗಂಜಲ್ನಲ್ಲೂ ಕೂಡ ಅವರಿಗೆ ಒಂದು ವಿಶೇಷ ಪಾತ್ರ ಇತ್ತು. ಆದ್ರೆ ಈ ಬಾರಿ ಕಂಪ್ಲೀಟ್ ಆಗಿ ಸೀರಿಯಸ್ ಪಾತ್ರ, ಎಮೋಷನಲ್ ಪಾತ್ರ, ತುಂಬಾನೇ ಅತ್ಯದ್ಭುತವಾದಂತಹ ಪಾತ್ರದಲ್ಲಿ ನವೀನ್ ಡಿ ಪಡೀಲ್ ಅವರು ಕಾಣಿಸಿಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುವಂತೆ ನವೀನ್ ಅಣ್ಣ ಇಲ್ಲಿ ವಿಭಿನ್ನವಾಗಿ ಕಾಣಿಸಿಕೊಂಡಿದ್ದಾರೆ. ಪ್ರತಿಯೊಬ್ಬರ ಅಭಿನಯ ಅಷ್ಟೇ, ಪ್ರತಿಯೊಬ್ಬರ ಅಭಿನಯ ಕೂಡ ತುಂಬಾನೇ ಚೆನ್ನಾಗಿದೆ. ಸಿನಿಮಾ ಗಟ್ಟಿತನದಿಂದ ಕೂಡಿದೆ. ತುಳು ಚಿತ್ರರಂಗಕ್ಕೆ ಇಂಥದ್ದೊಂದು ಸಿನಿಮಾ ಬೇಕು ಅನ್ನುವಂತಿದೆ ಜೈ ಸಿನಿಮಾ. ಕೊಟ್ಟ ದುಡ್ಡಿಗೆ ಮೋಸ ಮಾಡುವಂತ ಸಿನಿಮಾ ಅಲ್ಲ. ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಫುಲ್ ಎಂಟರ್ಟೈನ್ಮೆಂಟ್ ಮೂವಿ, ಹಾಸ್ಯ, ಫ್ಯಾಮಿಲಿ ಸೆಂಟಿಮೆಂಟು, ಈ ಪೈಕಿ ತಂದೆಯ ಪ್ರೀತಿ ಏನು, ತಾಯಿಯ ಪ್ರೀತಿ ಏನು, ಗೆಳೆಯರು, ಒಂದು ಕಡೆಯಲ್ಲಿ ರಾಜಕಾರಣ, ಅವರು ಮಾಡುವಂತ ದಗಲ್ಬಾಜಿತನ, ಸಾಮಾನ್ಯ ಕಾರ್ಯಕರ್ತ ಸೆಡೆದೆದ್ದು ನಿಂತ್ರೆ ಏನಾಗ್ಬೋದು ಅನ್ನುವ ಸಂದೇಶವನ್ನ ಈ ಸಿನಿಮಾದ ಮೂಲಕ ಜನತೆಗೆ ರೂಪೇಶ್ ಶೆಟ್ಟಿ ಕಟ್ಟಿಕೊಟ್ಟಿದ್ದಾರೆ. ಮ್ಯೂಸಿಕ್, ಫೈಟು ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿದೆ. ಒಂದಿಷ್ಟು ಮಂದಿ ಹೇಳಿದ್ರು ಸುನೀಲ್ ಶೆಟ್ಟಿ ಜಸ್ಟ್ ಒಮ್ಮೆ ಬಂದು ಹೋಗ್ಬೋದು ಅಂತ. ಇಲ್ಲ, ಸುನೀಲ್ ಶೆಟ್ಟಿ ಅವರಿಗೆ ದ್ವಿತೀಯಾರ್ಧದಲ್ಲಿ ಒಂದಿಷ್ಟು ಸ್ಕ್ರೀನ್ ಸ್ಪೇಸ್ ಇದೆ. ತುಳುವಿನಲ್ಲಿ ಸ್ವತಃ ಸುನೀಲ್ ಶೆಟ್ರೆ ಡಬ್ಬಿಂಗ್ ಮಾಡಿದ್ದಾರೆ. ಸುನೀಲ್ ಶೆಟ್ಟರ ಅಭಿನಯ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಒಟ್ಟಿನಲ್ಲಿ ಪಕ್ಕಾ ಪೈಸಾ ವಸೂಲಿ ಸಿನಿಮಾ. ನಾವು ನೋಡಿರೋದು ತುಳು ಸಿನಿಮಾ. ಈ ಸಿನಿಮಾ ಕನ್ನಡದಲ್ಲೂ ಕೂಡ ಡಬ್ಬಿಂಗ್ ಆಗಿ ರಾಜಧಾನಿ ಬೆಂಗಳೂರು ಮಾತ್ರವಲ್ಲ, ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಯಾರೆಲ್ಲ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ವೋ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕನ್ನಡ, ತುಳು ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.